ತವಟಹಳ್ಳಿ ಗ್ರಾಮದಲ್ಲಿ ಅದ್ಧೂರಿ ದೀಪಗಳ ಜಾತ್ರಾ ಮಹೋತ್ಸವ. ಗ್ರಾಮದ ಒಂಬತ್ತು ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರತಿ ವರ್ಷದಂತೆ ಮಕರ ಸಂಕ್ರಾಂತಿಯಂದು ವಿಶೇಷ ಸಾಂಸ್ಕೃತಿಕ ವಿಶೇಷ ಪೂಜೆ ಹಮ್ಮಿಕೊಂಡು ನಂತರ ಗ್ರಾಮದ ದೇವರುಗಳಿಗೆ ದೀಪಾರಾಧನೆಗಳನ್ನು ಬೆಳಗುವ ಪದ್ಧತಿ ಇದೆ. ಅದರಂತೆ ಗ್ರಾಮದ ಒಂಬತ್ತು ದೇವರುಗಳಿಗೆ ಪೂಜಾ ಕಾರ್ಯಕ್ರಮ, ವಿಶೇಷ ಹೂವಿನ ಅಲಂಕಾರ, ದೇವಿಯ ಮೂರ್ತಿಯನ್ನ ಗ್ರಾಮದಲ್ಲಿ ಮೆರವಣಿಗೆ, ತೀರ್ಥ ಪ್ರಸಾದ ವಿನಿಯೋಗ ಸಮಾರಂಭ ನಡೆಯಿತು. ನಂತರ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬತ್ತಯ್ಯಪ್ಪ ಅವರು, ಗ್ರಾಮಗಳಲ್ಲಿನ ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸುವುದರಿಂದ ಗ್ರಾಮಕ್ಕೆ ಒಳಿತಾಗುತ್ತದೆ ಹಾಗೂ ಗ್ರಾಮ ಸುಭಿಕ್ಷವಾಗಿರುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅದರಂತೆ ಎಲ್ಲರೂ ಒಗ್ಗಟ್ಟಿನಿಂದ ದೀಪಗಳನ್ನು ಹೊತ್ತು ದೇವಿಗೆ ಬೆಳಗುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಆರ್ ರಾಮು ರಾಮಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾಲಕೃಷ್ಣಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸಂಕ್ರಾಂತಿ ಹಬ್ಬ ಅಂತ ಊರ್ ಜಾತ್ರೆ. ಎಲ್ಲ ಹಸುಗಳು ಮತ್ತೆ ಮಕ್ಕಳು ಮಾರಿ ಊರೆಲ್ಲ ಚೆನ್ನಾಗಿರ್ಲಿ ಅಂತ ಮಾಡ್ತಾ ಇದಾರೆ. ನಿನ್ನೆ ಬಂದು ವೇಣುಗೋಪಾಲ ಸ್ವಾಮಿ ಮತ್ತೆ ಆಂಜನೇಯ ದೇವಸ್ಥಾನ ಮಾಡಿದ್ರಿ. ಇವತ್ತೆಲ್ಲ ಎಂಟು ದೇವರುಗಳಿಗೆ ಬಲಿ ಕೊಟ್ಟು ಮಾಡ್ತಾರೆ.
ಏನ್ ಅನಿಸ್ತಾ ಇದೆ ಹಬ್ಬ ಮಾಡ್ಬೇಕು ಹೆಂಗೆ ಏನು?
ಹಾ, ವರ್ಷ ವರ್ಷನು ಮಾಡ್ತೀರಿ, ವರ್ಷ ವರ್ಷನು ಮಾಡ್ಲೇಬೇಕು. ಇದು ಒಂದ್ ವರ್ಷ ಮಾಡಿಲ್ಲ ಅಂದ್ರೆ ಇದು ದನ ಕರುಗಳೆಲ್ಲ ಸಾಯ್ತವೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ವರ್ಷ ವರ್ಷನು ಮಾಡ್ಲೇಬೇಕು.
ಇದೆ ಹಿಂದೆ ತರ ಮುಂದೆ ಯಾವ
ಅಯ್ಯಪ್ಪ ಅಂತ, ತವಟಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ವರ್ಷ ವರ್ಷ ಜನವರಿ ಹದಿನಾಲ್ಕು ಕಳೀತಾ ಹದಿನೈದನೇ ತಾರೀಕು ಎಲ್ಲ ಊರವರೆಲ್ಲ ಸೇರಿ, ಎಲ್ಲ ಜಾತಿಯವರು ಎಲ್ಲ ಜನಾಂಗದವರು ಸೇರಿ ಒಗ್ಗಟ್ಟಾಗಿ ಊರ್ ಜಾತ್ರೆ ಅಂತ ಮಾಡ್ತೀವಿ. ವರ್ಷ ವರ್ಷ ನಮ್ಮ ತಾತನವ್ರು ಮುತ್ತಾತನವ್ರ ಕಾಲದಿಂದ ಇದು ಮಾಡ್ಕೊಂಬಂದವ್ರೆ. ನಾವು ಈಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ?
ಚಿಕ್ಕಮ್ಮನು, ಆಮೇಲೆ ಗಂಗಮ್ಮನು, ಪಟಾಲಮ್ಮನು, ಸಪ್ಲಮ್ಮನು, ಮುನೇಶ್ವರನು, ಎಲ್ಲಮ್ಮನು, ಇಷ್ಟು ದೇವ್ರಿಗೂ ವರ್ಷ ವರ್ಷ ಇದೇ ಥರ ಜಾತ್ರೆ. ಆಂಜನೇಯ ಸ್ವಾಮಿ, ಗೋಪಾಲ ಸ್ವಾಮಿ, ಇಷ್ಟು ದೇವ್ರಿಗೂ ದೀಪ. ನಿನ್ನೆ ಆಂಜನೇಯ ಸ್ವಾಮಿ, ಗೋಪಾಲ ಸ್ವಾಮಿಗೆ ಮಾಡಿದ್ದೀರಿ. ಇವತ್ತು ಬಲಿ ಕೊಡೋ ದೇವ್ರ ಮುಖ ಇವತ್ತು ಮಾಡ್ತಾ ಇದ್ದೀವಿ.
ಏನಣ್ಣ?